ಚಾಡ್ನಳ್ಳ, ಬ್ಯಾಡ್ನಳ್ಳ ಇಷ್ಟಕ್ಕೆ ಡೈಲಿ ಇವತ್ತು ಅರಣ್ಯ ಇಲಾಖೆಯವರು ಏನು ಮಾಡ್ತಾರಪ್ಪ ಅಂದರೆ, ಇವತ್ತು ಏನು ಮಾಡ್ತಾರೆ ಅಂದರೆ ಅರಣ್ಯ ಇಲಾಖೆಯವರು ಬರ್ತಾರೆ, ಯಾರೋ ರೈತರು ಫೋನ್ ಮಾಡಿದ ನಂತರ ಬರ್ತಾರೆ ಅವರು. ಇವತ್ತು ನಮ್ಮ ಶನಿವಾಸದಲ್ಲಿ ಪುಟ್ಟಪ್ಪ ಅಂತೇಳಿ, ಗೌರಮ್ಮ ಭಂಡಾರಿ ಸಿದ್ದಪ್ಪ ಅಂತೇಳಿ ಅವ್ರ ಜಮೀನಲ್ಲಿ ಐವತ್ತೆರಡು ಚೀಲ ಭತ್ತನ, ಏನು ನೀವು ನೋಡಿದರೆ ಮನುಷ್ಯರು ಸತ ಆ ರೀತಿ ಮಾಡಲ್ಲ, ಆ ಥರ ಅನಾಹುತ ಮಾಡಿದ್ದಾವೆ. ಹೆಚ್ಚು ಕಡಿಮೆ ಮೂವತ್ತೈದು ಕ್ವಿಂಟಲ್ ಭತ್ತನ ನಷ್ಟ ಮಾಡಿದ್ದಾವೆ. ಆ ರೈತ ಇವತ್ತು ಕಣ್ಣೀರು ಹಾಕ್ತಿದ್ದಾನೆ. ಯಾರು ಅದಕ್ಕೆ ಸ್ಪಂದಿಸೋರಿಲ್ಲ, ಯಾರು ಡಿಪಾರ್ಟ್ಮೆಂಟವ್ರು ಬರ್ತಾರೆ ಹೋಗ್ತಾರೆ. ಇದಕ್ಕೆ ನಮ್ಮ ಗ್ರಾಮ ಗ್ರಾಮ ಪಂಚಾಯತ್ಗೆ ಸದಸ್ಯರಾಗಿರ್ಬೋದು, ಆದರೂ ಎಲ್ಲರೂ ಪ್ರತಿಯೊಬ್ಬರು ಇದಕ್ಕೆ ಪ್ರತಿಭಟನೆ ಮಾಡಬೇಕು. ಯಾಕೆಂದರೆ ನಾಳೆ ದಿವಸ ಇವತ್ತು ರೈತರದ್ದು ಬೆಳೆ ಹಾಳಾಗುತ್ತೆ, ನಾಳೆ ದಿವಸ ಶಾಲೆ ಮಕ್ಕಳು ಓಡಾಡ್ತಾರೆ, ಜೀವನ ಬರೀ ಮತ್ತು ಎಲ್ಲರಿಗೂ ತೊಂದರೆ ಆಗುತ್ತೆ. ಇವತ್ತು ಶಾಸಕರು ಕೂಡ ಇದಕ್ಕೆ ಗಮನ ಹರಿಸ್ಬೇಕು. ಅವರು ಶಾಸಕರು ಗೆದ್ದ ಮೇಲೆ ಒಂಥರ, ಗೆಲ್ಲೋ ತನಕ ಒಂಥರ ಕೈ ಮುಗಿಯೋದಲ್ಲ ಅವರು. ಅವರು ನಿಂತು ಇದನ್ನು ಏನು ಅಂತೇಳಿ ಇದು ಮಾಡಬೇಕು. ಡಿ ಸಿಗೂ ಮಾಡಬೇಕು, ಫಾರೆಸ್ಟಿಗೂ ಮಾಡಬೇಕು, ರೇಂಜ್ರಿಗೂ ಮಾಡಬೇಕು, ಎಲ್ಲರಿಗೂ ಮಾಡಬೇಕು ಅವರು. ಅವ್ರೇನು ಏ ರೈತರನ್ನ ಇವತ್ತಕ್ಕೂ ಕೂಡ ಯಾವ ಶಾಸಕರು ಕೂಡ ನಮ್ಮ ಗಮನಕ್ಕೆ ತಂದಿಲ್ಲ ಅವರು. ನಾವು ತಗೊಂಡು ಹೋದರೂ ಕೂಡ ಅವ್ರು ಯಾರೂ ಬಂದಿಲ್ಲ. ನಮ್ಮ ಹಾಲಪ್ಪರು ಬಂದರು ಒಂದು ಸರಿ, ಬಂದು ಅವರು ಆಯ್ತಪ್ಪ ಹಿಂಗೆ ಪ್ರತಿಭಟನೆ ಇದೆ ಇವತ್ತು ಡಿ ಸಿ ಆಫೀಸಲ್ಲಿ ಬರ್ಬೇಕು ನೀವು ಅಂತಂದರು. ಆಯ್ತು ಅಂತೇಳಿ ನಾವೆಲ್ಲ ಒಟ್ಟಾಗಿ ಬಂದಿದ್ದೀವಿ. ಈಗ ಹೆಚ್ಚು ಕಡಿಮೆ ಮೂವತ್ತೈದು ಕ್ವಿಂಟಲ್ ಭತ್ತ ತಿಂದಿದೆಯಲ್ಲ, ಅದಕ್ಕೆ ನಾವು ಪರಿಹಾರ ಏನು ಮಾಡಬೇಕು? ಶಾಸಕ ನಮಗೆ ಶಾರದಾಪುರ ನಾಯಕ್ ಬರುತ್ತೆ, ಶಾರದಾಪುರ ನಾಯಕ್ ಆದರೂ ಮಾಜಿ ಅವರು ಆದರೂ ಕೂಡ ಅವ್ರು ಒಂದು ಸರಿ ಭೇಟಿ ಕೊಟ್ಟರು, ಯಾರು ಹಾಲಪ್ಪರು ಬಂದು ಭೇಟಿ ಕೊಟ್ಟರು. ಆ ಕಡೆಯಿಂದ ಇವರು ಬೆಳ್ಳೂರು ಗೋಪಾಲಕೃಷ್ಣವರು ಅವರು ಒಂದು ಸರಿ ಎಲ್ಲ ಬಂದಿದ್ದಾರೆ. ಅಂದರೆ ಕೊರಗಿ ಬರೋಲ್ಲ ಅವರು, ಕೊರಗಿ
ಪರಿಹಾರ ಕೊಟ್ಟಿಲ್ಲ ಸರ್.
ಪರಿಹಾರ ಏನೂ ಕೊಟ್ಟಿಲ್ಲ ಸರ್. ಅರ್ಜಿ ಹಾಕಿದ್ದೇವೆ, ಇನ್ನೂ ಕೊಟ್ಟಿಲ್ಲ. ಆ ಪರಿಹಾರವನ್ನು ತಕ್ಷಣ ಅವರು ಆ ರೈತನಿಗೆ ಮುಟ್ಟಬೇಕು. ಮುಟ್ಟಲಿಲ್ಲ ಅಂದರೆ ನಾವು ಮತ್ತೆ ನಿನ್ನೆ ನೆಕ್ಸ್ಟು ಒಂದು ಸರಿ ನಾವು ಹೋರಾಟವನ್ನು ಮಾಡ್ತೀವಿ. ಸರಿ ಸರಿ. K R Manjunath, Korigi.